ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ರೆ? ನಾನು ಸೂಪರ್ ಇದ್ದೀನಿ. ಇವತ್ತು ವ್ಲಾಗ್ ಇವಾಗ ಶುರು ಮಾಡಿದ್ದೆ. ನಾನು ನಿಮ್ಮ ganavi vijay. ಒಂದೊಂದು ಲೈಕ್ ಬಿಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲೇ. ಇವತ್ತು ಮನೇಲಿ ಏನಂತ ಅಂದರೆ ಚಿಕನ್ ಅಲ್ಲ ಖುಷಿ, ಇವತ್ತು ಚಿಕನ್ ಗೈಸ್ ನಮ್ಮ ಮನೇಲಿ.
ಮಕ್ಳಿಗೆ ಖುಷಿ ಆಗುತ್ತಿಲ್ಲ, ನಿನಗೆ ಖುಷಿ ಆಯ್ತೈತಿ.
ಇಲ್ಲ ಗೈಸ್, ಆ ಥರ ಏನಿಲ್ಲ. ತುಂಬ ದಿನ ಆದಮೇಲೆ ತಿಂತಾ ಇದ್ದೀನಲ್ಲ ಅಷ್ಟು, ಅದಕ್ಕೋಸ್ಕರ ಒಂಥರ ಖುಷಿ.
ಫುಲ್ ಎಕ್ಸೈಟ್.
ಇಲ್ಲಿ ನಮ್ಮನೇಲಿ ಹಬ್ಬ ಅಂತ ಫೀಲ್ ಆಗ್ತೈತೆ ಮೊದಲು ನನಗೆ.
ಯಾಕೆ?
ಎಲ್ಲರೂ ಕೆಲಸ ಮಾಡ್ಕೊಡ್ತಾರೆ ಅದಕ್ಕೆ. ಇವರಿಬ್ಬರು ಏನಂತ ಅಂದರೆ, ಇವನು ಫೋನ್ ನೋಡ್ಕೊಂಡು ಕೂತ್ಕೋತಾನೆ, ಅವನು ಹೊರಗಡೆ ಹೋಗ್ತಾನೆ, ಟೆರೆಸ್ ಮೇಲೆ ಹೋಗಿ ಕೂತ್ಕೋತಾನೆ. ಅದಕ್ಕೋಸ್ಕರ ನಾನೇನು ಮಾಡಿದ್ದೀನಿ, ಇಬ್ರಿಗೂ ಕೆಲಸ ಕೊಟ್ಟಿದ್ದೀನಿ. ಅವನಿಗೆ ಬೆಳ್ಳುಳ್ಳಿ ಬಿಡ್ಸೋಕ್ಕೆ, ಇವನಿಗೆ ಶುಂಠಿ ಹೆಚ್ಚೋಕ್ಕೆ. ಇವನು ಅಡುಗೆ ಭಟ್ಟಾಗಿ ಇದ್ದ, ಅದನ್ನಿದು ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಐತೆ ಕಟ್ ಮಾಡೋದ್ರಲ್ಲಿ. ನಮ್ಮ ಮನೆಯವ್ರಂಗೆ, ನಮ್ಮ ಮನೆಯವ್ರಿಗೂ ಕಟ್ ಎಲ್ಲನೂ ಚಾಕ್ ಮಾಡೋದ್ರಲ್ಲಿ ಎಕ್ಸ್ಪೀರಿಯನ್ಸ್ ಜಾಸ್ತಿ. ಅದರಿಂದ ಇವರು ಚಿಕನ್
ಯಾಕೆ ನಾವು ಕೆಲ್ಸಕ್ಕೆ ಹೋಗಿದ್ದು, ಅಡುಗೆ ಕೆಲಸಕ್ಕೆ, ಅದರಿಂದ ಎಕ್ಸ್ಪೆಕ್ಟ್.
ಅವನು ಅಡುಗೆ ಕೆಲ್ಸಕ್ಕೆ ಹೋಗಿದ್ದ. ಇವಾಗ ಬೇರೆ ಕೆಲಸ ಗೈಸ್, ಇವಾಗ ಅಡುಗೆ ಕೆಲಸ ಅಲ್ಲ, ಬೇರೆ ಕೆಲ್ಸಕ್ಕೆ ಹೋಗ್ತಾನೆ. ಇವರು ಫಸ್ಟ್ ಅಡುಗೆ ಕೆಲ್ಸಕ್ಕೆ ಹೋಗಿದ್ರು, ಇವರು ಬೇರೆ ಕೆಲಸನೇ.
ಹ್ಞೂ.
ಹಂಗೆ ಅವನು ಸೇಮು. ಅವನೇನು ಕೆಲ್ಸಕ್ಕೆ ಹೋಗ್ತಲ್ಲ, ಅವನೇನು ರಿಸಲ್ಟ್ ಬರೋದೈತೆ, ಅವ್ನು ನೆಕ್ಸ್ಟು ಕೆಲ್ಸಕ್ಕೆ ಹೋಗೋದೈತೆ ಅವನೂ. ಇನ್ನು ಯಾವಾಗ ಸಿಗ್ತಾರೆ ಏನೋ ನನ್ನ ತಮ್ಮಂದಿರು. ಇವಾಗ ಸಿಕ್ಕಿದ್ದಾರೆ ಇಬ್ಬರು ಹುಡ್ಕೆ, ರಜಾ ಹಾಕ್ಬಿಟ್ಟು ಬಂದು. ಇವತ್ತು ಸಂಡೇ ಅಲ್ವಾ, ರಜೆ ಐತೆ ಅವನಿಗೆ. ಇವರಿಬ್ಬರು ಕೆಲಸ ಮಾಡ್ಕೊಡ್ತಾ ಇದ್ದಾರೆ ನನಗೆ ಹಬ್ಬ. ಇವರಿಬ್ಬರು ಕೆಲಸ ಮಾಡ್ಕೊಡ್ತಾರಕ್ಕೆ ನನಗೆ ಹಬ್ಬ ಅಂತ ಫೀಲ್ ಆಗ್ತಾರದು ಗೈಸ್. ನೋಡಿ, ನಮ್ಮ ಚಿಕನ್ ಹೆಚ್ಚಿ ಕಬಾಬ್ಗೆ ರೆಡಿ ಮಾಡ್ತಾಯಿದ್ದಾರೆ. ನಮ್ಮ ಖುಷಿ ಕಂದಮ್ಮ ಇಲ್ಲಿ ಅವ್ರ ಮಾಮಂದಿರನ್ನೇ ನೋಡ್ಕೊಂಡು ಕೂತಿದ್ದಾನೆ. ಅಲ್ಲಿ ನಮ್ಮ ದಿವ ಮನಗಿದ್ದಾನೆ, ನಮ್ಮಪ್ಪ ಹೊರಗಡೆ ಕೂತ್ಕೊಂಡಿದ್ದಾರೆ. ಇವರಿಬ್ರು ನೋಡ್ಬಿಟ್ರು ಅಯ್ಯೋ ಅಯ್ಯೋ ಏನ್ರಲ್ಲ ಹೆಂಗೆ ಮಾಡ್ತಾಯಿದ್ದೀರಾ ಅಂತ ಅಂತಾರೆ. ಪಕ್ಕ ನನ್ನ ಥರನೇ ಮಾತಾಡ್ತಾರೆ ನಮ್ಮಪ್ಪ. ಇವರಿಬ್ರನ್ನ ಕೇಳೋಣ ಗೈಸ್, ನಾನು ಕೆಲಸ ಮಾಡಿಸ್ತಾ ಇದ್ದೀನಲ್ಲ ಏನು ಅನ್ಸುತ್ತೆ ಅವ್ರ ಕೈಲಿ ಅಂತ ಅಂದ್ಬಿಟ್ಟು. ನಾನು ನೋಡಿ ವೀಡಿಯೋ ಮಾಡ್ಕೊಂಡು ಅವ್ರಿಬ್ರ ಕೈಲಿ ಕೆಲಸ ಮಾಡಿಸ್ತಾ ಇದ್ದೀನಿ. ಅಕ್ಕನ ಮನೆಗೆ ಬಂದು ಅವ್ರಿಬ್ರ ಕೈಲಿ ಕೆಲಸ ಮಾಡಿಸ್ತಿರೋದು. ಏನು ಹೇಳ್ತಾರೆ ನೋಡೋಣ, ಏನು ಅನ್ಸೈತೆ ಅಂತ ಕೇಳೋಣ ಕೆಲಸ ಮಾಡಿಸ್ತಿರೋದಕ್ಕೆ. ಬನ್ನಿ. ಹಾಂ ನಿತ್ತು, ಏನು ಅನ್ಸೈತೆ ನಿಮ್ಮ ಅಕ್ಕ ಕೆಲಸ ಮಾಡಿಸ್ತಿರೋದಕ್ಕೆ?
ಹ್ಞೂ. ನನಗೇನು ಅನ್ನಿಸ್ತಿಲ್ಲಪ್ಪ.
ಏನು ಅನ್ಸ್ತಿಲ್ವಾ? ನಮ್ಮ ಅಕ್ಕ ಕೆಲಸ ಮಾಡಿಸ್ತಾಳೆ ನಮ್ಮ ಅಕ್ಕನ ಮನೆಗೆ ಬಂದ್ರೂ ಅಂತ ಅನ್ಸ್ತಲ್ವಾ?
ಹ್ಞೂ. ಎಲ್ಲಿದ್ರು ಮಾಡೋದೇ ಅಲ್ವ ಕೆಲಸನ.
ಎಲ್ಲಿದ್ರು ಮಾಡೋದು ಕೆಲಸನ ಅಂತ ನಿನಗೆ ಕಣ ಗೈಸ್.
ಹ್ಞೂ. ಹ್ಞೂ.
ಒಸಿ ಮಾತಾಡಲ್ಲ, ವಿಡಿಯೋ ಮಾಡ್ತಾರಂದ್ರೆ ಮಾತೇ ಆಡ್ತಾ ಇಲ್ಲ, ಮಾತೇ ಬರಲ್ಲ. ಏನು ಇನ್ನೊಂದೇನ್ರಿ,
ಮಾತೇ ನಿಲ್ಸಲ್ಲ.
ಮಾತೇ ನಿಲ್ಸಲ್ಲ.
ಮಾತೇ ನಿಲ್ಸಲ್ಲ.
ವಿಡಿಯೋ ಕಟ್ಟಾದ್ರೆ,
ಆ
ಹ್ಞೂ.
ವಿಡಿಯೋ ಕಟ್ಟಾದ್ರೆ.
ವಿಡಿಯೋ ಕಟ್ಟಾದ್ರೆ ಹ್ಞೂ ಮಾತೇ ಬರಲ್ಲ ಗೈಸ್ ಇವನ್ಗೆ.
ಹ್ಞೂ.
ಇವನು ಮಾತೇ ನಿಲ್ಸಲ್ಲ ವಿಡಿಯೋ ಕಟ್ಟಾದ್ರೆ. ನಾನು ಮಾತೇ ಆಡಲ್ಲ ಏನ್ರಿ.
ಅಯ್ಯೋ ಪಾವ.
ಇವನು ಹೆವಿ ಮಾತಾಡ್ತಾನೆ, ಇವನು ಹೆವಿನೇ ನಮ್ಮನೇಲಿ. ನನ್ನ ಥರನೇ ಗೈಸ್ ಇವರಿಬ್ರು ಮಾತಾಡೋದು. ಅದೇ ವಿಡಿಯೋದಲ್ಲಿ ಮಾತಾಡ್ತಾರೆ ಅಷ್ಟೇನೆಯ.
ನಮ್ಮಲ್ಲಿ ನಾನು ಒಬ್ಬನೇ ಸೈಲೆಂಟ್ ಅಷ್ಟೇ.
ನಮ್ಮ ಖುಷಿ ದಿವಾ ಸೈಲೆಂಟು, ಮತ್ತು ಅವನ್ನೆಲ್ಲ ವೈಲೆಂಟೇ. ದಿವಾ ಮತ್ತು ನಮ್ಮನೆಯವರೇ ಸೈಲೆಂಟ್ ಇವಾಗ ಸದ್ಯಕ್ಕೆ. ಎಲ್ಲ ಹೆಚ್ಚಿಬಿಟ್ಟೆ ಇವಾಗ. ಈರುಳ್ಳಿ ನಿಂತು. ಓ, ಬೇಗ ಅಲಾರಾಮ್ ಕೂಡ್ಸ್ಕೊಂಡಿದ್ದಾನೆ ಗೈಸ್. 8 ಗಂಟೆ ಕೂಡ್ಸ್ಕೊಂಡಿದ್ದಾನೆ ಅಲಾರಾಮು. ಇವನು 4 ಗಂಟೆಗೆ ಅಲಾರಾಮ್ ಕೂಡ್ಸ್ಬಿಟ್ಟು ನಿದ್ದೆನೇ ಇಲ್ಲ ಗೈಸ್. ರಾತ್ರಿ 2 ಗಂಟೆಗೆ ಮನಿಕೊಂಡಿರೋದು, ನಿದ್ದೆನೇ ಇಲ್ಲ ನಮಗಂತೂ.
ಏನ್ ಮಾಡ್ತೀರಾ ಫಸ್ಟ್?
ಆ ಊನೋ ಗೇಮ್.
ಏನ್ ಮಾಡ್ತಿದ್ರಿ? ನಾನೇ ಗೈಸ್ ಅದನ್ನ ತೋರಿಸ್ಕೊಟ್ಟಿದ್ದೆ ಇವ್ರಿಗೆ. ಅದು ನೀವು ಹುಚ್ಚಿಡ್ಸ್ಕೊಂಡ್ಬಿಟ್ಟವ್ರೆ ಸುಮ್ಮನೆ. ಅವತ್ತ ಇದ್ರಲ್ಲಿ ತರಿಸ್ದೆ ಜೆಪ್ಟೋದಲ್ಲಿ.
ಸಪ್ಟೋದಲ್ಲಿ.
ಹಾಂ, ನನಗೆ ಇಬ್ರು ಆಡೋಕ್ಕಾಗಲ್ಲ, ಒಂದು ಮೂರ್ನಾಲ್ಕು ಜನ ಬೇಕು ಅದಕ್ಕೆ. ಅದಕ್ಕೆ ಸರಿ, ನಮ್ಮ ತಮ್ಮದಿರ್ ಬರ್ತಾರಲ್ಲ, ಇವಳಿಗೆ ಬರ್ತಿರ್ಲಿಲ್ಲ ಆಡೋಕ್ಕೆ ಗೈಸ್. ನಾನು ಹೇಳ್ಕೊಟ್ಟಿದ್ದು ನಾನು, ನನಗಿಂತ ಇವಾಗ ಚೆನ್ನಾಗಿ ಕಲ್ತ್ಕೊಂಡ್ಬಿಟ್ಟವ್ರೆ.
ಹ್ಞೂ, ಆಮೇಲೆ ಮೊಬೈಲಲ್ಲೆಲ್ಲ ಹಾಕೊಂಡಿದ್ದೀನಿ ಗೈಸ್. ನನ್ನ ತಮ್ಮಂದಿರ್ ಅಂದರೆ ನಾನು ಇಬ್ರಿಗೂ ಗೊತ್ತಿರಲಿಲ್ಲ, ನಾವು ಆ ಥರ ಎಲ್ಲ ನೋಡಿರ್ಲಿಲ್ಲ, ಯೂಸು ಮಾಡ್ತಿರ್ಲಿಲ್ಲ. ಇವಾಗ ನನ್ನ ತಮ್ಮಂದಿರು ಚೆನ್ನಾಗಿ ಆಡೋದು ಕಲ್ತ್ಕೊಬಿಟ್ಟಿದ್ದಾರೆ.
ಬರ್ತಿರ್ಲಿವಲ್ಲ, ಅದಕ್ಕೆ ಮೊಬೈಲೆಲ್ಲ ಹಾಕೊಟ್ಟೆ ಗೈಸ್.
ಮೊಬೈಲಲ್ಲಿ ಹಾಕೊಟ್ರೆ ಆಮೇಲೆ ಮತ್ತೆ ನಾನು ನನ್ನ ತಮ್ಮನೂ ಡೌನ್ಲೋಡ್ ಮಾಡ್ಕೊಂಡವನೆ.
ಹೌದಾ?
ಹ್ಞೂ, ಚೆನ್ನಾಗೈತೆ ಅಂದ್ಬಿಟ್ಟು. ಏನೋ ಟೈಮ್ ಪಾಸಿಗೆ ಒಂದು ಟೈಮ್ ಆಡ್ಬೋದು, ಕೆಲಸ ಮಾಡೋ ಟೈಮಲ್ಲೆಲ್ಲ ಆಡೋಕ್ಕಾಗಲ್ಲ. ನೋಡಿ, chicken leg piece chicken ನೋಡಿ, ಎಲ್ಲಿ ನೋಡ್ರು ಎಲ್ಲಿ ನೋಡ್ರು ಚಿಕನ್ನು, ಮಟನು ಕೂಡ ಗೈಸ್.
ಸಾಂಬಾರ್
ನನ್ನ ಹಸ್ಬೆಂಡ್ ಮಟನು ಕೂಡ ತಂದ್ಬಿಟ್ಟಿದ್ದಾರೆ ಅಪರೂಪಕ್ಕೆ.
ತಿನ್ನಲ್ಲ ನಾವು.
ಹಾಂ, ಹ್ಞೂ, ಹೇಳು ಹೇಳು.
ನಿನ್ನ ತಮ್ಮಂಗೆ ಮತ್ತೆ
ಹ್ಞೂ, ನನ್ನ ತಮ್ಮಂಗೆ ಅಂತ. ಯಾವ ತಮ್ಮಂಗೆ? ನಿತುಗೋ ರೋಹಿತ್ಗೋ?
ರೋಹಿತ್.
ರೋಹಿತ್ಗಾ?
ನೀನು ತಿಂತಾನ? ತಿನ್ನಲ್ಲ ಅಲ್ವಾ?
ತಿಂತಾನೆ ಮಟನ್ ತಿನ್ನಲ್ವ ಏನೋ ರೋಹಿತವನು?
ತಿಂತಾನೆ.
ತಿಂತಾನಾ?
ಅಕ್ಕ, ಏನಾಯ್ತು?
ಇಲ್ಲಿ ತಿನ್ನಲ್ಲ ಅಂತ ಕತ್ತಲಾಡ್ತವನೆ.
ಅಕ್ಕ, ಹೆಂಗ್ ಹೆಚ್ಚಬೇಕು?
ಆ ಮಾಮೂಲಿ ಎಲ್ಲ ಕಡ್ಡಿ.
ಹೆಂಗ್ ಹೆಚ್ಚಬೇಕು?
ಅಂದರೆ ನಮ್ಮನೇಲಿ ಯಾರು ಮಟನ್ ಲವರ್ಸ್ ಇಲ್ಲ. ನಾನಾಗಲಿ ನಬಿ ಆಗಲಿ ನಮಗೇನು ಇಷ್ಟ ಆಗಲ್ಲ.
ಹ್ಞೂ
ಬಿರಿಯಾನಿ ಅಪರೂಪಕ್ಕೆ ಯಾವತ್ತಾರು ಒಂದಿನ ತಿಂತೀವಿ ಅಷ್ಟೇ.
ಹಾಂ ಹ್ಞೂ
ಅದು ತಿಂದರೂ ಆಗಲ್ಲ ಅದು, ಆದರೂ ತಿಂತೀವಿ.
ಹ್ಞೂ ನಮ್ಗೇನಿದ್ರು ಈ ಕಬಾಬು ಫ್ರೈ.
ಚಿಕನ್ ಬಿರಿಯಾನಿ
ನಮ್ಮ ಮನೆಯವರು ನನಗೆ ಆಡ್ಕದ್ರೆ ಗೈಸ್, ಕಬಾಬ್ ಅಂದರೆ ಕಬಾಬ್ ತಾನೇ ಅದು.
ಇವಾಗ ಹೇಳ್ತಾವಳೆ ಗೈಸ್, ಮಿಕಿಟ ಎಲ್ಲ ಸರಿಯಾಗಿ ಪ್ರೊನೌನ್ಸೇ ಮಾಡಕ್ ಬರಲ್ಲ ಅವಳಿಗೆ.
ಇಲ್ಲ, ಪ್ರೊನೌನ್ಸ್ ಅಂತ ಅಲ್ಲ, ನಂಗೆ ಏನಂದ್ರೆ ಕಬಾವು ಕಬಾವು ಅಂದೆ ಅಂದೆ ಅಭ್ಯಾಸ ಆಗ್ಬಿಟ್ಟು ಅದೇ ಬರುತ್ತೆ.
ಹಾಂ, ಅದೇನದು? ಅದು ಯಾಕೆ ಬರುತ್ತೆ?
ಕಬಾಬ್ ಅಂತ ನಂಗೆ ಹೇಳಕ್ ಬರುತ್ತೆ ಗೈಸ್. ಆದ್ರೂ ನಂಗೆ ಏನಂದ್ರೆ ಚಿಕ್ಕ ಚಿಕ್ಕ ಇವಾಗ ದಿವಂಗ್ ಇವಾಗ ಏನಾದ್ರು ಒಂದು ಪದ ಮಾತಾಡಕ್ ಬರಲ್ಲ ಅನ್ಕೋ.
ಅವ್ನು ಚಿಕ್ಕ ಹುಡ್ಗ ನೀ.
ಅಲ್ಲ ಕೇಳಿ, ಅವಾಗ್ಲಿಂದ ನನ್ಗೂ ಅಷ್ಟೇ, ಅವಾಗ್ಲಿಂದ ಅದು ಅಭ್ಯಾಸ ಆಗ್ಬಿಟ್ಟು ಕಬಾಬ್ ಕಬಾಬ್ ಅನ್ನೋದು ನಂಗೆ ಯಾರೋ ಹಿಂಗೆ ಹಿಂಗೆ ಹಂಗೆ ಹೇಳೋದಲ್ಲ, ಹಿಂಗೆ ಹೇಳ್ಕೊಡೋದು ಅಂತ ಯಾರು ಕಳ್ಸಿಕೊಟ್ಟಿಲ್ಲ. ಕಬಾವು ಅಂದರೆ ಅದೇ ಇಟ್ಕೊಬಿಟ್ಟಿನಿ, ಕಬಾವು ಕಬಾವು ಅಂತ ಅನ್ಕೊಂಡು ಪ್ರತಿಯೊಂದಕ್ಕೂ ನಮ್ಮನೆಯವ್ರು ಆಡ್ಕೊತಾರೆ. ಬಿಡಿ ಹೋಗ್ಲಿ, ಅದು ಕಬಾಬು ಇವಾಗ ಕಲ್ತ್ಕೊಂಡಿದ್ದೀನಿ.
ನೋಡಿ, ಹೇಳ್ಕೊಟ್ಟಿದ್ದೀನಿ ಗೈಸ್. ಹಾಂ, ಅದು ಸ್ಪೀಡಾಗಿ ಹೇಳ್ಬೇಕಾ ಕಬಾಬ್ ಅಂತಾನೆ ಹೇಳ್ತಾಳೆ ಗೈಸ್.
ಕಬಾಬ್ ಸ್ಪೀಡಾಗಿ ಅಂತಲ್ಲ, ಕಬಾಬ್ ಅದು ನಿಂಗೆ ಹೇಳಕ್ ಬರುತ್ತೆ.
ಹ್ಞೂ,
ನಾನು ಮಾಮೂಲಿ ಮಾತಾಡೋ ಸ್ಟೈಲಿ ಬಂದ್ಬಿಟ್ರೆ ಕಬಾವು ಅಂತಲೇ ಬರೋದು ಅದು ನನಗೆ.
ಇವಾಗ ಈ ಚಿಕನಲ್ಲಿ ಏನೇನು ಮಾಡ್ತಾ ಇದ್ದೀರಾ?
Chicken biryani, chicken kebab, mutton ಸಾಂಬಾರ್,
ಹಾಂ, ಇಷ್ಟೇನು ಐಟಮ್ಸು?
ಅಷ್ಟು. ಬೇರೆ ಏನು
ಇಷ್ಟು ಚಿಕನ್ ಐತೆ, ವೆರೈಟಿ ಮಾಡ್ಕೊಂಡು ತಿನ್ನೋದಲ್ವಾ?
ಬೇಡ ಕಣಪ್ಪ, ಎಲ್ಲ ಮಾಡೋಕ್ಕಾಗಲ್ಲ. ನನ್ನ ಹೆಂಡ್ತಿನ ನಂಬಕ್ಕಾಗಲ್ಲ.
ಹಾಂ,
ಮೂರ್ನಾಲ್ಕು ಐಟಮ್ಸ್ ಮಾಡಕ್ ಹೋದ್ರೆ ನನಗೆ ಬಾ ಮುದ್ದು ಹೆಲ್ಪ್ ಮಾಡು.
ನನ್ನ ತಮ್ಮಂದಿರು ಹೆಲ್ಪ್ ಮಾಡ್ತವ್ರೆ ಮುದ್ದು, ಅವ್ರದ್ದು ಸಹಾಯ ಐತಲ್ಲ ಇವಾಗ. ನೋಡಿ ಗೈಸ್, ಏನು ಮಾತಾಡ್ತಿಲ್ಲ. ನಾನು ಎಲ್ಲರೂ ಊಸ್ ಮಾಡಕ್ಬಿಟ್ಟು ಕ್ಯಾಮ್ರಾನ ಮಾತಾಡಿಸ್ಬೇಕು ಗೈಸ್ ಇವ್ರ ಹತ್ರ.
ಬಿರಿಯಾನಿ ಮಾಡ್ತೀಯ ಇದರಲ್ಲಿ? ಕಬಾಬ್ ಮಾಡ್ತೀಯ?
ಬಿರಿಯಾನಿ ಮಾಡ್ತೀನಿ, ಕಬಾಬ್ ಚೆನ್ನಾಗಿರಲ್ಲ ಅದರಲ್ಲಿ. ನಮ್ಮ ದಿವಾ ನೋಡಿಲ್ಲ ಗೈಸ್, ಮನ್ಗಿದ್ದಾನೆ ಅವ್ನು ನೋಡ್ಬಿಟ್ಟು ವಾವ್ ಅಪ್ಪ ನಾನು.
ಖುಷಿ ಅವನಿಗಂತೂ ತುಂಬ ಇಷ್ಟ ಅದಕ್ಕೆ. ಯಾವಾಗ ಆಗುತ್ತೆ, ಯಾವಾಗ ಮುಗಿಯುತ್ತೆ ಶ್ರಾವಣ ಅಂತಾನೆ.
ನಾನು ಡೈಲಿ ಕೇಳೋನು ಬೆಳಗ್ಗೆ ಎದ್ದು, ಅಮ್ಮ ಶ್ರಾವಣ ಮುಗೀತೆ ಇವತ್ತು? ಹಾಂ, ನೆಕ್ಸ್ಟ್ ಡೇ ಅಮ್ಮ ಇವತ್ತು ಶ್ರಾವಣ ಮುಗೀತೆ ಇವತ್ತು? ಇಲ್ಲ, ಅದ್ರ ನೆಕ್ಸ್ಟ್ ಡೇ ಶ್ರಾವಣ ಮುಗೀತಾ ಅಮ್ಮ ಅಂತ ಕೇಳೋನು. ಮತ್ತೆ ಸಿಗ್ತೀನಿ ಗೈಸ್. ಇದೆಲ್ಲ ಮಾಡೋದು ನಾನು, ಇವ್ರು ಹೆಚ್ಚು ಕೊಡ್ತವ್ರು ಅಷ್ಟೇನೆಯಾ, ಎಲ್ಲ ನಾನು ಮಾಡ್ಬೇಕು ಇವಾಗ. ನನ್ನ ತಮ್ಮಂಗೆ ಹೇಳಿದ್ದೀನಿ, ಹಂಗೆ ಸುಲಿಬೇಡ ಫುಲ್ಲು ಕಣೋ ಅಂತ, ಹಂಗೆ ಸುಲಿತಾನ ಅವನು. ಅಯ್ಯೋ ಕೈ ನೋವ್ತೈತೆ. ಇದು ನೀನು ಹೊಡಿರೋ, ಇದು ನಾನು ಹೊಡಿತೀನಿ. ಹ್ಞೂ, ಇದು ನೀನು, ಇದು ನಾ, ಇದು ಬೇಡ, ಇದು ನಾನು. ಯಾರು ಫಸ್ಟ್ ಹೊಡಿತಾರೆ ಅಂತ ಇಟ್ಕೊಳ್ರಿ ವಿಡಿಯೋನ.
ಏನು ಹೊಡಿತೀರಾ?
ಇದನ್ನ ತಡಿ ತಡಿ.
ಕೈ ಹೊಡ್ಕೊಂಡಿರ ಆಮೇಲೆ.
ಅಪ್ಪ ದೇವರೊಳಗೂ ನೋಡ್ತೈತೆ. ಅಪ್ಪ ಇಲ್ಲಿ ನೋಡಿಲಿ, ರೆಡ್ಗಾಗ್ಬಿಡ್ತು.
ಸುಮ್ಮನೆ ದಪ್ಪ ಇದೆ, ಶಕ್ತಿ ಇಲ್ಲ ನಿಂಗೆ. ಹ್ಞೂ
ಇವತ್ತೊಂದು ಚಾಲೆಂಜ್ ಮಾಡವ ಅನ್ಕೊಂಡಿದ್ದೀನಿ ಗೈಸ್. ಇವ್ರಿಬ್ರು ಬರ್ತಾರೋ ಬರಲ್ವೋ ಗೊತ್ತಿಲ್ಲ.
ಹ್ಞೂ
ನಾನು ಅನ್ಕೊಂಡಿದ್ದೀನಿ ಒಂದು ಚಾಲೆಂಜ್ ಮಾಡೋಣ.
ಹ್ಞೂ
ಬೇಡವ, ಅಷ್ಟೇ ಸಾಕು. ಹಂಗೆ ಒಂದು ಚಾಲೆಂಜ್ ಮಾಡೋಣ, ಬಿರಿಯಾನಿ ಚಾಲೆಂಜ್, ಕಣ್ಣು ಮುಚ್ಕೊಂಡು ತಿನ್ನೋದು ಅಂತ.
ಹ್ಞೂ
ನಮ್ಮ ನೀತು ಬತ್ತೀಯ? ನೀತು ಇಲ್ಲೇ ವಿಡಿಯೋದಲ್ಲೇ ಕೇಳ್ಬಿಡೋಣ ಗೈಸ್. ನೀತು ಬತ್ತೀಯಾ? ಬಿರಿಯಾನಿ ಚಾಲೆಂಜು ಗೆದ್ರೆ 100 ರೂಪಾಯಿ.
ಇವತ್ತು 5 ರೂಪಾಯಿ ಅಂದೆ.
ನೆನ್ನೆ 5 ರೂಪಾಯಿ ಹೇಳಿದ್ದೆ ಗೈಸ್. ಇವಾಗ ಯಾಕೋ ಬಜೆಟ್ ಒಂಚೂರು ಕಡಿಮೆ ಮಾಡಿದ್ದೀನಿ. 100 ರೂಪಾಯಿ ಕಣ ಗೆದ್ರೆ, ಕಣ್ಣು ಮುಚ್ಕೊಂಡು ತಿನ್ನೋದು. ಬತ್ತೀಯಾ? ಬರಲ್ವಾ? ನೀನು ಆಯ್ತು, 100 ರೂಪಾಯಿ ಗೆದ್ರೆ 100 ರೂಪಾಯಿ ಆಯ್ತಾ?
ಹ್ಞೂ ಸರಿ, ನೀವಿಬ್ಬರೇ ಮಾಡಿ ಸಾಕು, ನೀವಿಬ್ಬರೇ ಮಾಡಿ.
ಆ ಹ್ಞೂ,
ಏನೋ ಸರ್ಕಸ್ ಮಾಡಕ್ಕೋ ಈಗ ಏನು ಮಾಡ್ಕೊಂಡು ಕೇಳು, ಏನೈತೆ
ಏನೂ ಇಲ್ಲ.
ಕೈ ನೋವ್ತೈತೆ ಇವಾಗ ಅಂತ ಒದ್ದಾಡ್ತಾ ಇದ್ದಾಳೆ. ನಿನ್ನ ಯಾರಪ್ಪ ಹೊಡೆಯೋಣ?
ಇಲ್ಲ ಮುದ್ದು, ಫಸ್ಟ್ ಹೊಡೆದ ಕೇಳ ಅವನೇ ಅಲ್ವೇನಾರು ಆಯ್ತು.
ತೆಂಗಿನಕಾಯಿ ಹೊಡಿ, ಸರಿಯಾಗುತ್ತೆ.
ಸುಮ್ ಕೂತ್ಕೊಳ್ಳಿ
ಜೋಶಲ್ಲಿ ಏನೋ ಹೊಡಿತೀನಿ ಅಂತ ಹೋದ್ಲು ಗೈಸ್, ಕೈ ಏಟ್ ಮಾಡ್ಕೊಂಡು.
ಅಷ್ಟಕ್ಕೆ ಕೈ ಏಟಾಗುತ್ತಾ?
ಯಾಕಾಗಲ್ಲ.
ಅಯ್ಯಪ್ಪ, ಇಂಥದ ನೋಡೈತೆ.
ಏನಾಗಲ್ಲ, ಕಮ್ಮಿ ಆಗುತ್ತೆ. ದಿವಿತ್, ಗುಡ್ ಮಾರ್ನಿಂಗ್ ಗೈಸ್. ಪ್ರತಿದಿನ ಒಂದ್ಸಲ ಎಬ್ರಿಸಿದ್ರೆ ಸಾಕು ಎದ್ಬಿಡೋನು. ಇವತ್ತು ಎದ್ದೇಳ್ತಾ ಇಲ್ಲ. ಆಲ್ರೆಡಿ 8 ಗಂಟೆ ಆಗಿದೆ. 8 ಯಾಕೆ 8:30 ಆಗಿದೆ ಗೈಸ್. 12 ಗಂಟೆಗೆ ಮಲಗಿದ್ದಾನೆ. ದಿವಿತ್ತು, ಎದ್ದೇಳು ಸಾಕು ಮಗನೇ, 8:30 ಆಯಿತು ಟೈಮು. ದಿನ 10 ಗಂಟೆ ತನಕ ಎದ್ದೆ ಮಲ್ಕೊಂಡು ಮಲ್ಕೊಂಡು ಅಭ್ಯಾಸ. ಬಾ, ಸ್ಕೂಲಿಗೆ ಸೇರಿಸಿದ್ರೆ ಬೇಗ ಎದ್ದೇಳ್ಬೇಕಾಗುತ್ತೆ, ಎದ್ದೇಳ್ಬಿಡು ಇವಾಗಲೇ. ನೋಡಿ ಗೈಸ್, ಚಿಕ್ಕ ವಯಸ್ಸಿಗೆ ಎಷ್ಟು ಮುನ್ಸು ಅಂತೀರಾ. ನಾನು ಬೈದೆ ಅಂತ ಇಲ್ಲಿ ಬಂದು ಮುನ್ಸ್ಕೊಂಡು ಕೂತಿರೋದು. ಅಪ್ಪ ಖುಷಿ, ನಿಜವಾಗ್ಲೂ ಕಣ್ಣೀರು ಬರ್ತೈತಾ? ಎಲ್ಲೆತ್ತ? ಸಾರಿ ಮಗನೇ, ಆಯ್ತಾ? ಈ ವಯಸ್ಸು ಅಮ್ಮನ ಥರ ಮುನ್ಸ್ಕೊಂಬಂದು ಕೂತಿದ್ಯಲ್ಲ. ಸಾರಿ ಬಾ, ಸಾರಿ ಬಾ, ನಾನು ನೋಡು ನಿನ್ನ ಈ ವಿಡಿಯೋ. ಖುಷಿ, ಚಿಕ್ಕ ನಾವು ಹಿಂಗೆಲ್ಲ ಆಡಿಲ್ಲ ಗೈಸ್ ಈ ವಯಸ್ಸಲ್ಲಿ. ನಡಿ, ನಾನೆಲ್ಲ ವಿಟಮಿನ್ ಡಿ ತಾಳಕ್ಕೆ ಬಂದವನೇ ಅನ್ಕೊಂಡ್ರೆ ಆಚೆ ಕಡೆ ಕಣ್ಣಲ್ಲಿ ನೀರು ಹಾಕೊಂಡು ಕೂತೈತಿದು. ಯಪ್ಪ, ಏನಿದು ಕೆನ್ನೆ ಎಲ್ಲ? ಖುಷಿ, ಈ ವಯಸ್ಸಿಗೆ ಬೇಜಾರಾಗುತ್ತೆ ಮಗನೇ ನಿಂಗೆ? ಇನ್ನು ದೊಡ್ಡನಾದಾಗ ಇನ್ನು ಹೆಂಗೆ ಆಡ್ತೀಯ, ಇನ್ನು ಹೆಂಗೆ ಅಳ್ತೀಯ, ಹಿಂಗೆ ಇನ್ನು ಹೆಂಗೆ ಮುನ್ಸ್ಕೋತೀಯ ನೀನು? ಆಯ್ತು ಬಾ, ಸಾರಿ ಸಾರಿ ಕೇಳಿದ್ದೀನಲ್ಲ, ಮಾಫಿ ಮಾಡು. ಓನಾ, ಏನು ಬೇಕು ನಿಂಗೆ? ಏನಿಷ್ಟ? ಐಸ್ ಕ್ರೀಮ್ ಇಷ್ಟನಾ? ಜ್ಯೂಸು? ಸರಿ, ಯಾಕೆ ಅಳ್ತಾ ಬಂದಲ್ಲ, ಬೇಜಾರಾಯ್ತಾ ಅಪ್ಪ ಹೇಳಿದ್ದು? ಅಪ್ಪ ಕೆಲಸ ಹೇಳಿದ್ಕೆ ಗೈಸ್ ಮುನ್ಸ್ಕೊಂಬಂದಿರೋದು ಇದು. ಚೇರ್ ಇಲ್ಲಿ ಇಟ್ಟಿದ್ವಿ. ರಾತ್ರಿ ಮಲ್ಕೊಳಕ್ಕೆ ಜಾಗ ಇಲ್ಲ ಅಂತ ಆಚೆ ಇಟ್ಟಿರೋದು ಗೈಸ್ ಇದು. ನೋಡಿ ಗೈಸ್, ನಮ್ಮ ದಿವಾ ಮತ್ತು ಖುಷಿ ರೆಡಿಯಾಗಿದ್ದಾರೆ ತಿಂಡಿ ತಿನ್ನೋಕ್ಕೆ. ಸೊ ಬಿರಿಯಾನಿನೂ ಇಲ್ಲಿ ರೆಡಿ ಆಗಿದೆ ಗೈಸ್, ನಾನು ಮಾಡಿರೋ ಬಿರಿಯಾನಿ. ಸೊ ಈ ಬಿರಿಯಾನಿಗೆ ನಾನು ನಿಮ್ಗೆ ಈ ಥರ ಕಾಣಿಸ್ತಾ ಇರ್ಬೋದು ಮೊಬೈಲಲ್ಲಿ. ಏಯ್ ಮುಚ್ಚಬಾಯಿ, ಇದಕ್ಕೆ ಮಟನ್ದು ಚರ್ಬಿ ಅಂತಾರಲ್ಲ ಅದು ಹಾಕಿದ್ವಿ. ಸೊ ಇಲ್ಲಿ 2 ಲೆಗ್ ಪೀಸು ನಮ್ಮ ನವಿಯವ್ರಿಗೆ ಚಾಲೆಂಜ್ ಮಾಡೋಕ್ಕೆ.
ಮಾಮ ಹೆಚ್ಕೊಟ್ಟಿದ್ದು.
ಸೊ ಹಾಗೆ ಇಲ್ಲಿ ಕಬಾಬು ಅದ್ರ ಜೊತೆಗೆ
ಮೊಟ್ಟೆ
ಮೊಟ್ಟೆ ಬೇಯಿಸ್ಬೇಕು, ಸೌತೆಕಾಯಿ ಕಟ್ ಮಾಡಬೇಕು, ಈರುಳ್ಳಿ ಕಟ್ ಮಾಡಬೇಕು, ಇಷ್ಟು ಇದೆ. ಇದನ್ನೆಲ್ಲ ಬಿರಿಯಾನಿ ರೆಡಿಯಾಗಿದೆ. ಟೇಸ್ಟ್ ಮಾತ್ರ ಬೊಂಬಾಟಾಗಿ ಬಂದಿದೆ ಗೈಸ್. ನಮ್ಮ ನವಿ ಯಾರಾದರೂ ಮನೆಗೆ ಬರ್ತಾರೆ ಅಂದರೆ ಸೂಪರಾಗಿ ಮಾಡ್ತಾರೆ ಅಡುಗೆನ. ಅದೇ ನಾವೇ ಇರ್ತೀವಿ ಅಂದರೆ
ಮುಚ್ಚಾಳ್ಕೊಂಡು ಏನೇ ಮಾಡೋದು ಅಂದ್ರೆ ಅದೇನ್ ಮುದ್ದು.
ಅಲ್ಲ ಗೈಸ್, ಇದನ್ನು ಇದರಿಂದ ಮಿಕ್ಸ್ ಮಾಡ್ಬೇಕಾದ್ರೆ ಚೆಲ್ಲುತ್ತಾ ಚೆಲ್ಲಲ್ವ?
ಇಲ್ಲಿ ಕೆಳಗಡೆ
ಹಾಂ, ಟೇಸ್ಟ್ ನಾನು ಟೇಸ್ಟ್ ಮಾಡಿದೆ ಗೈಸ್, ಒಂದೇ ಒಂದು ಸ್ಪೂನ್ ತಿಂದು ಸಖತ್ತಾಗೈತೆ ಟೇಸ್ಟ್ ಮಾತ್ರ. ಪಾತ್ರೆ ಎಲ್ಲ ತೊಳೆದು ಇಲ್ಲೇ ಇಟ್ಕೊಂಡಿದ್ದಾರೆ, ಎತ್ತಿಕ್ಬೇಕೀಗ. ಕೆಳಗಡೆ ಅನ್ನ ಚಲಾಡಿಂದೆಲ್ಲ ಬಾಚಾಕ್ತಾ ಇದ್ದಾರೆ. ಇಲ್ಲಿ ಮೊಟ್ಟೆ ಬೇಯಿಸೋಣ ಅಂತ ನೀರು ಮತ್ತು ಉಪ್ಪು ಇಟ್ಟಿದ್ದೀನಿ ಗೈಸ್. ಅದಕ್ಕೆ ಈರುಳ್ಳಿ ಸಿಪ್ಪೆ ಹಾಕಿ ಒಂದು ಸ್ವಲ್ಪ, ಇಲ್ಲಾಂದ್ರೆ ಮೊಟ್ಟೆ ಹೊಡೆದೋಗ್ಬಿಡು.
ಬೇಡ, ಮೊಟ್ಟೆ ವೈಟ್ ಇದ್ರೆ ಚಂದ. ಇನ್ನೊಂಚೂರು ಉಪ್ಪೇ ಹಾಕೋಬೇಕಾದ್ರೆ ಅದು ಚೆನ್ನಾಗಿರುತ್ತೆ.
ಅದೇನು ವೈಟೇ ಕಲರ್ ಇರುತ್ತಾನೆ ಅದು ಸಿಪ್ಪೆ ಹಾಕಿದ್ರೆ?
ಇಲ್ಲ, ಸಿಪ್ಪೆ ಕಲರ್ ಬಂದ್ಬಿಡುತ್ತೆ.
ಹೌದಾ, ಸರಿ ಓಕೆ.
ಮೊಸರು ಗೊಜ್ಜು ಮಾಡಬೇಕು.
ಮೊಸರು ಬಜ್ಜಿ ಮಾಡ್ತೀರಾ? ಸರಿ, ಬೇಗ ಪಟಪಟಂತ ಮಾಡಿ, ಹೊಟ್ಟೆ ಹಸಿತೈತೆ ನಮಗೆ. ನೀವು ಚಾಲೆಂಜ್ ವೀಡಿಯೋ ಮಾಡಿ ನಾವು ತಿನ್ನೋ ಹೊತ್ತಿಗೆ ಟೈಮ್ ಆಗ್ಬಿಡುತ್ತೆ. ಇಲ್ಲ ಫಸ್ಟ್ ನಾವು ತಿನ್ಕೊಬಿಡೋದಾ?
ನಾವು ಕಾಯ್ಕೊಂಡು ನೋಡವ.
ಹ್ಞೂ, ಒಂದು 10 ನಿಮಿಷ ಕಾಯ್ಕೊಂಡು ಕೂತ್ಕೊಳ್ಳಿ, ಮತ್ತು ಬೇಗ ಮುಗಿಸಿ.
ಆಗಲ್ಲಪ್ಪ.
ಫಸ್ಟ್ ನಿಮಗೆ ಕೊಟ್ಬಿಟ್ಟು ನಾವು ತಿಂತೀವಿ. ಖುಷಿನಾ ದಿವಾ? ತುಂಬ ದಿನ ಆದಮೇಲೆ ತಿಂತಾ ಇರೋದಲ್ವಾ, ಖುಷಿ ಆಗುತ್ತೆ. ತಿಂಡಿ ಚಾಲೆಂಜ್ ಎಲ್ಲ ಆದಮೇಲೆ ಗೈಸ್, ನಮ್ಮ ನವಿಯವರು ಅವ್ರ ತಮ್ಮಂಗೆ ಕೊಟ್ಟಿದ್ದಾರೆ ಫೋಟೋ ನೋಡಿ ಅಂತ. ಇವರಿಬ್ಬರು ಇಲ್ಲಿ ಕೂತ್ಕೊಂಡು ಏನು ಮಾಡ್ತಾಯಿದ್ದಾರೋ ಗೊತ್ತಿಲ್ಲ. ಏನು ಮಾಡ್ತಾಯಿದ್ದಾರೆ ಇಲ್ಲಿ ಕೂತ್ಕೊಂಡು? ಯಾರ ಇದು ನೋಡಿ ಗೈಸ್, ನಮ್ಮದು ವೆಡ್ಡಿಂಗ್ ಆ್ಯನಿವರ್ಸರಿ ಯಾವತ್ತಾ ಅಂದರೆ 30ನೇ ತಾರೀಕು. ಈ ವಿಡಿಯೋನ ನಮ್ಮ ನವಿ ಅವ್ರ ಚಾನಲಲ್ಲಿ ಹಾಕ್ತಾರಂತೆ ಗೈಸ್, ಯಾವತ್ತು ಹಾಕ್ತಾರೋ ಗೊತ್ತಿಲ್ಲ. ಈ ಫೋಟೋಗಳೆಲ್ಲ ಹಾಕ್ಬಿಟ್ಟು ತೋರಿಸ್ತಾರಂತೆ. ಒಂದ್ಸಲ ಈ ಚಾನಲಲ್ಲಿ ಮಾಡಿದ್ವಿ, ಎಲ್ಲಿದೆಯೋ ಗೊತ್ತಿಲ್ಲ, ತುಂಬ ವೀಡಿಯೋಸ್ ಆಗಿದೆಯಲ್ಲ, ಹುಡ್ಕೋಕ್ಕಾಗಲ್ಲ. ಮತ್ತೆ ವೀಡಿಯೋ ಮಾಡಾಕ್ತಾರೆ, ಅವ್ರ ಜೊತೆ ನಾವು ಇರ್ತೀವಿ. ಅವನಿಗೆ ಅವ್ರ ತಾತನ ತೋರಿಸ್ಬೇಕಂತ ಇರ್ತಾ. ನಿಮ್ಮ ಅಪ್ಪ ಅಮ್ಮಂದು ವೀಡಿಯೋ ನಿಮ್ಮ ತಾತಲ್ಲಿ ಇರುತ್ತೆ ಇದರಲ್ಲಿ. ಹಾಂ, ಅಮ್ಮ ಹೊಡೆದಾಕ್ಬಿಡ್ತಾಳೆ ಹಾಳು ಮಾಡ್ಬಿಟ್ರೆ. ಅಜ್ಜಿನಾ? ಹ್ಞೂ, ನಾನಾ? ಹ್ಞೂ ಹ್ಞೂ ಅವರಪ್ಪ ಎಲ್ಲ ಕಡೆ ಅವನ ಅವರಪ್ಪ.
ಅಪ್ಪ ಅಪ್ಪ ಅಪ್ಪ. ಇದು ಇದು ಏನು? ಇದು ಅತ್ತೆ, ಇದು ಕಣ ಅಕ್ಕ.
ಅತ್ತೆ, ಅದು ಅತ್ತೆ, ಅಕ್ಕ. ಹ್ಞೂ, ಕೊಡ್ರಪ್ಪ, ಒಳಗೆ ಕಿತ್ಕೊಂಡು ಹೋಗ್ತೀನಿ, ಅಮ್ಮ ನೋಡ್ರು ಬೈತಾಳೆ.
ಅಲ್ಲಡ ಅಮ್ಮಮ್ಮ ಅಮ್ಮ
ನೋಡಿ ಗೈಸ್, ಇಷ್ಟು ದಿನ ನಮ್ಮ ದೇವ ಅರ್ಧ ನಾಟಕ ಮಾಡೋನು ಬರಿಬೇಕು ಅಂದರೆ ಕತ್ ನೋವುತ್ತೆ ಅಪ್ಪ, ಕತ್ ನೋವುತ್ತೆ ಅಂತ.
ಖುಷಿ ನೋಡಿ.
ನಿಜಲ್ಲೂ ನೋವುತ್ತೆ ಏನೋ ಗೊತ್ತಿಲ್ಲ.
ನಾಟಕ ಇಲ್ಲ.
ಸೊ ಅದಕ್ಕೋಸ್ಕರ ಅವನಿಗೋಸ್ಕರ ಕತ್ ನೋವು ಬರುತ್ತೆ ಅಂತ ಒಂದು ಟೇಬಲ್ ತರಿಸಿದ್ವಿ ಬರೆಯೋಕ್ಕೋಸ್ಕರ. ಇಬ್ಬರು ಸೇರಿದ್ದಾರೆ, ತೆಗಿತೀನಿ ಅಂತ ಇವಾಗ. ಯಾಕ್ರೋ ಕಿತ್ತಾಡ್ತಾ ಇದ್ದೀರ ಅಣ್ಣ ತಮ್ಮದಿರೋ?
ನಿಜ ಹೇಳ್ಬೇಕು, ನಾನು ನನ್ನ ಒಂದಿನ ಜಗಳಾಡಿಲ್ಲ.
ಹೌದಾ?
ಇವನ್ ಜೊತೆ ಜಗಳಾಡಿಲ್ಲ,
ಏ, ಹಿಂಗ್
ಹ್ಞೂ
ರೋಹಿತ್ ಜೊತೆ,
ತಗೊಳ್ತೀನಿ ಎಲ್ಲ.
ಹಾಂ,
ನಿಧು ಜೊತೆ ಬೇಜಾನ್ ಜಗಳಾಡಿದೀನಿ. ಟಿವಿಗೆ ಒಸಿ ಕಚ್ಚಾಡ್ತಿದ್ದಿಲ್ಲ. ನೆನ್ನೆ ಊನಾಗೂ ಕಚ್ಚಾಡ್ತಿದ್ದು. ಅವನು ಈ ಕಾರ್ಡಲ್ಲ ನಾನು ಮುಟ್ಟಿದ್ದು, ಆ ಕಾರ್ಡು, ನಾನ್ ಆ ಕಾರ್ಡಲ್ಲ ಈ ಕಾರ್ಡು, ಒಸಿ ಜಗಳಾಡಿಲ್ಲ ನೀ.
ನೀನು ಅರ್ಧ ಮೋಸನೇ ಮಾಡ್ತೀಯಪ್ಪ ನೀನು.
ಎಲ್ಲ ರೋಹಿತ್, ನಾನು ಮೋಸ ಮಾಡ್ತಿದ್ದೇನ?
ಪಕ್ಕ ತಮ್ಮ ಬಿಟ್ಕೊಡಲ್ಲ, ವಹಿಸ್ಕೊತಾನೆ.
ಹ್ಮ್.
ಇಲ್ಲಿ ಏನೇನು ಇರಬೇಕು?
ನೋಡಿ ಗೈಸ್, ಯಾರಿಗಾರು ಲಿಂಕ್ ಬೇಕಿದ್ರೆ ಕಮೆಂಟ್ ಹಾಕಿ ಕೊಡ್ತೀನಿ. ಅಮೆಜಾನ್ನಲ್ಲಿ ತರಿಸಿದ್ದು 500 ರುಪೀಸು.
ಹಾಕಬೇಕು ಇಲ್ಲಿ.
ಸೊ 400 ರುಪೀಸ್ಗೆಲ್ಲ ಸಿಗುತ್ತೆ. ಇದೊಂಚೂರು ಚೆನ್ನಾಗೈತೆ ಅಂತ 500 ರುಪೀಸ್ ಕೊಟ್ಟು ತರಿಸಿದ್ದೀನಿ. ಕಲರ್ಫುಲ್ ಆಗಿದೆ, ಬಟ್ ನನ್ನ ಮೊಬೈಲಲ್ಲಿ ಯಾಕೋ ವೈಟ್ ಆ್ಯಂಡ್ ಬ್ಲ್ಯಾಕಲ್ಲಿ ಕಾಣಿಸ್ತೆ.
ನಮಗ್ ಈ ತರದ್ ಏನು ಇರ್ಲೇ ಇಲ್ಲ ಬಿಡು.
ಕತ್ ನೋವು ಬರ್ತದೆ ಅಂತ ನಾಟಕ ಆಡ್ತಾನಲ್ಲ ಅರ್ಧ.
ಬರೀತಾವೋ ಬರೆಯಲ್ವೋ ಒಟ್ಟಂಗ್ ತರ್ಸ್ಕೊಟ್ರೆ ಸುಮ್ನೆ.
ಇಲ್ಲ ಬರೀತಾನೆ, ಯಾಕೆ ಬರೆಯಲ್ಲ?
ಸ್ಕೂಲ್
ಅವನು ಅರ್ಧ ನಾಟಕ ಮಾಡೋನು ಕತ್ ನೋವು ಅಂತ. ಇವಾಗ ಕೂತ್ಕೊಂಡು ಬರೀತಾನೆ ನೋಡಿ ಗೈಸ್, ಇವಾಗ ತೋರಿಸ್ತೀನಿ. ಇನ್ನು
ನಮಗ್ ಕಂಪ್ಯೂಟರ್ ಎಲ್ಲ ಇಟ್ಕೊಳಕ್ ಚೆನ್ನಾಗಲ್ಲ, ಲ್ಯಾಪ್ಟಾಪ್ ಇಟ್ಕೊಳಕ್ ಚೆನ್ನಾಗಿದೆ.
ಇದ್ಯಾಕೆ ಮಟ್ಟಾಗಿಲ್ಲ?
ಇಲ್ಲ, ಒಂದ್ ಕಡೆ ಕಾಸು ಇಲ್ಲ ಇಲ್ಲ.
ಸರಿ ಇಲ್ಲ ಗೈಸ್, ಯಾವುದೋ ಇದು ಅಳ್ಳಾಡ್ತೈತಿ. ತಳ್ಳು ಒಳಗೆ. Sambar ready guys, mutton sambar ready.
ಅರೆ ಗಮ್ನೆ ಅಂತ ಇಲ್ಲ ಅಂತ.
ಹ್ಞೂ ನೋ ನೋಡಬೇಕು.
ಇಲ್ಲಿ
ಯಾಕೆ ಏನಾಯ್ತೆ?
ಎಲ್ಲ ಕಾರ್ಡ್ ನನ್ ಕೈಲಿ ಕೊಟ್ಬಿಡ್ತೀವಿ.
ಗೇಮ್ ಮಾಡ್ತಿದ್ದೀವಿ ಗೈಸ್, ನಾಲ್ಕು ಜನ. ಇರೋ ಬರೋ ಕಾರ್ಡ್ ತೋರ್ಸ ಇಷ್ಟ ಕಾರ್ಡು.
ನಿಂಗೆ ತೋರ್ಸಿಲ್ಲ.
ನಮ್ಮ ಕೈಲೆಲ್ಲ ಎರಡೆರಡು ಕಾರ್ಡಿದ್ರೆ ಇವಳ ಕೈಲಿ ಇರೋ ಬರೋ ಕಾರ್ಡೆಲ್ಲ.
ಏನ್ ಗೊತ್ತಾ, ಎಲ್ಲ ಬಂದಿರೋ ಬಂದ್ರೆ ಆರ್ಡ್ರ್ ಬೇಗ, ನಾನು ಕಾಳಕ್ ಎಲ್ಲ ಕಲಿಬೇಕು.
ಯಾವುದು? 7 ಇಲ್ಲ ನನ್ನ ಹತ್ರ.
ಹಾಂ ಹಾಂ, ಬಸ್.
ಪಾಸ್. ಆಲ್ರೆಡಿ ಒಬ್ರು ವಿನ್ ಆಗಿದ್ದಾರೆ ಅವರು.
ಸ್ಕಿಪ್ಪು.
ನಾನೇನಾ ಗ್ರೀನಾ? ಗ್ರೀನ್ ಕಲರ್ ಇಲ್ಲ, ರೆಡ್. ನೀನು ಆಡಂಗಿಲ್ಲ.
ನಾನೇ ನಾನೇ ನಾನೇ.
ಹ್ಞೂ
ಹ್ಞೂ.
ಅವನು ಏನೋ ಆಡಿ.
ಏ ಇಲ್ಲ, ನಂದು ಐತೆ, ಆಡು.
ರೆಡ್ ಇದೆ. ಓನೋ
ಕಲರ್ ಚೇಂಜ್ ಮಾಡಬೇಕು.
ಮಾಡ್ಕೊಳ್ಳಿ. ಓ ನೋಡಿ ಗೈಸ್, ಕಳ್ಳಿ ಅಂತ ಕದ್ ನೋಡ್ದೆ.
Green colour,
ಮೋಸ ಮಾಡಲ್ಲ ಗೈಸ್ ಇದು.
green green
ಈಗ ಮಡಗಿದ್ನಾ?
ಇಲ್ವಾ? ತಗೋ ತಗೋ ತಗೋ. ಆಯ್ತಾ?
ಬೇಡ ಬಿಡಪ್ಪ, ನಮ್ಗೆ ಯಾಕೆ ಹೋಗಿ ಬಂದು ಹೋಗಿ ಬಂದು ನಮ್ಗೆ.
ಗ್ರೀನ್ ಕಲರ್ ತಗೊಳ್ಳಿ ತಗೊಳ್ಳಿ. ಗ್ರೀನ ಇಬ್ರು ಎಲ್ಲ ಬೇಕು. ನಾನು ನೋಡ್ಕೊಂಡು ನೋಡ್ಕೊಂಡು ನನಗೆಲ್ಲ ಇಬ್ರು ಮೋಸ ಮಾಡ್ಕೊಂಡು ಆಡ್ಕೊಂಡು ಇಲ್ವಾ?
ಇಲ್ಲ, ಹಾಕೋ.
ಯಾವ್ದು ಹಾಕಿದ್ ನೀನು?
ಗ್ರೀನು ಇದು.
ಹ್ಞೂ ಇಲ್ಲ ಪಾಸ್.
ಏ ಇಲ್ಲ, ಹಾಕಕ್ಕ ನೀನು.
ಹಾ, ಗ್ರೀನ್ ಕಲರ್.
ಅಯ್ಯೋ, ಹೋದ್ರ ಪರವಾಗಿಲ್ಲ, ಹಾಕಪ್ಪ ರೆಡ್ ಕಲರ್.
ರೆಡ್ ಕಲರಾ?
ಊನು ತೋರ್ಸಲ್ಲ ಈ ಸಲ.
ಯಾವ ಕಲರು?
ರೆಡ್ಡು
ನಂದು ಊನು.
ಇಲ್ಲ ಗೈಸ್, ಆ ಕಲರ್ ಇಲ್ಲ.
ಯಾವ ಕಲರ್ ಐತೆ ನಿದ್ದು ಹತ್ರ?
ಪಾಸ್. ನನ್ನ ಮೊಬೈಲಲ್ಲಿ ಕಲರ್ಗಳೇ ಗೊತ್ತಾಗಲ್ಲ ಗೈಸ್ ಇದು.
ತಡಿ.
ನಾನೇನಾ?
ತಡೀರಿ ತಡೀರಿ.
ಇದೇ ನಿಂಗೆ ಜೋಡ್ಸ್ಕೊತಾ ಇದೆ ಕಾಣಿಸ್ಕೊ.
Green colour. Green.
Green ಇಲ್ಲ ನಮ್ಮ ಹತ್ರ, ನಮ್ಮಿಬ್ಬರ ಹತ್ರ ಗ್ರೀನ್.
ನಮ್ಮ ಹತ್ರನೂ ಇಲ್ಲ ಅಲ್ಲಿ.
ಗ್ರೀನ್ ನೀನೇ ಆಡು.
ನಾನಾ?
ಹ್ಞೂ.
ಸ್ಕಿಪ್.
ನಾನೇ.
ಇಲ್ಲ ಇಲ್ಲ ಬಾಬಾ.
ಎಲ್ಲ ಕಲರ್ ಓನನಾ?
ಹ್ಞೂ, ಓನ ನಂದು.
ನಂದು ಓನು.
ಅಕ್ಕ ನೀನು.
ನವಿಯಕ ಸೋಲ್ತಾರೆ ಈ ಸಲ.
ನೀವೇ.
ನಾನೇನಾ? ಅಯ್ಯೋ, ಕಲರ್ ಇಲ್ವಲ್ಲ. ಯಾವ್ದು ಹಾಕಿದ್ದು?
ಇದು.
ಎಲ್ಲೋ.
ಹಾಂ.
ಎತ್ಕೋ ಎತ್ಕೋ.
ಪಾಸ್ ಪಾಸ್.
ನಾಲ್ಕು.
ಐದಾ? ನೋಡಿ ಗೈಸ್, ಎಷ್ಟು ತೋರಿಸ್ಕೊಂಡು.
ನೋಡ್ ತೋರ್ಸ್ಕೊಂಡೆ ಆಡ್ತಾರಂತ ಏನ್ ನಂದು ಗ್ರೇಟ್ ನೋಡಿ ಗೈಸ್.
ಕಲರ್ ಚೇಂಜ್ ಮಾಡ್ತೀನಿ, ಬ್ಲೂ.
ನಂದು. ಅಯ್ಯೋ.
ನಾನಲ್ವಾ?
ಅಲ್ಲ.
ಆಡು.
ಇಲ್ಲ ಬಿಡು, ನಮ್ಮ ಹತ್ರ ಸದ್ಯಕ್ಕಿಲ್ಲ.
ಓನೋ ನಮ್ಮದು. ಗೆದ್ಬಿಟ್ಟು ಸೆಕೆಂಡ್ ನಾವು ಈಗ.
ನಿಂತು ಬೇಕಾಯ್ತು.
ನಾನೇ
ಆಡು ಆಡು, ಇನ್ನೇ ಎರಡು ಕಾರ್ಡ್ ಆಡು.
ಏ ಆಡು ಆಡು ಆಡು.
ನಮ್ಮ ಹತ್ರ ಇಲ್ಲಪ್ಪ ಅಲ್ಲಿ.
ಬ್ಲೂ ಬ್ಲೂ ಬ್ಲೂ. ನಮ್ ನಿತಿನ್ ಸೋಸಿ ನೋಡಿ, ನಮ್ ನಿತಿನ್ ಸೋಸಿ ನೋಡಿ ಇವಾಗ.
ಸೋಲ್ಸ್ಬಿಡು ಸೋಲ್ಸ್ಬಿಡು. ಮೋಸ ಆಡಿ ಸೋಲ್ಸ್ಬೇಕಷ್ಟೇ. ಆಡ, ಪರವಾಗಿಲ್ಲ, ಸಿಗುತ್ತೆ, ದೇವ್ರ
ನೀ
ಆಮೇಲೆ ಬರೋ ಕಾರ್ಡೆಲ್ಲ ಇಲ್ಲ.
ಚಾನ್ಸ್ ಕೊಡ್ತಾನೆ. 9 ಐದು ನೋಡು.
ಇಲ್ವಾ?
ಇಲ್ಲ.
ಆಡು.
ಅಯ್ಯೋ.
ಇಲ್ಲ ಬಿಡಲ್ಲ ಅಲ್ಲಿ.
ಆಡು.
ಮೂರೈತಾ?
ಎಸ್ ನಾಲ್ಕು ಹಾಕ್ಬಿಟ್ಟಿದ್ರೆ.
ಹಾಂ, ಸಿಕ್ತು ಮೂರು.
ಮೂರಾಯ್ತಾ?
ಎರಡು ಎರಡಾಯ್ತಾ? ಹಾಕು. 5.
ಅಯ್ಯೋ.
ಆಡು.
ಇಲ್ಲ ಬಿಡು.
ಯಾವುದು?
ಹಾಕಾಕು.
ಯಾವ ಕಲರ?
5 ಗ್ರೀನ್.
ಐದಾ?
ಯಾವ ಕಲರ್ ಅಂತ ಕೇಳ್ತಾರೆ.
ನೋಡಿ ಗೈಸ್, ಎಷ್ಟು ಧೈರ್ಯ.
ತಳ ಆಡ ನಾಕ
ನಾಲ್ಕು ತಗೋ.
ನಮ್ಗೆ ಸಿಗ್ತಾವ.
ನೋಡು ಹೆಂಗ್ ಆಡ್ತೀನಿ ಅಂತ ನನ್ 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 ನಿಯತ್ ನೋಡು, ತೋರ್ಸ್ಕೊಂಡೆ ಆಡೋದ.
ಎಷ್ಟಿದ್ದು ಗೈಸ್ ಕಾರ್ಡು ಎಲ್ಲ ಖಾಲಿ ಮಾಡ್ಕೊಂಡು.
ಯಾಕದಾರು?
Blue colour.
ಹಾ.
ಬ್ಲೂ.
ಅಯ್ಯೋ, ಎರಡು ಕಾರ್ಡ್ ಇದ್ದ ಮತ್ತೆ ಇಷ್ಟೊಂದು ಮಾಡ್ಕೊಂಡೆ ಅವನು.
ನಾನೇ ನೀನೇ ಆಡ್ಬೇಕು ಅನ್ಸುತ್ತಲ್ವೇನ್ರಿ?
ನಾನೇಯಾ?
ಹ್ಞೂ.
ಬ್ಲೂ ತಗೋ, ಆಗ್ಬಿಡು, ತಗೋ ಮತ್ತೆ.
ಆ ಹುಡಿಕೊಂಡ್ರು ಸಿಗೋದಲ್ವಪ್ಪ ನಮ್ಗೆ. ಯಾವ ಗೊತ್ತಾ?
ಆಯ್ತಾ?
ತಡಿ.
ಹಾ, ಯಾವ್ದು ಯಾವುದು?
ಯಾವ್ದು ಹೇಳು? ಗ್ರೀನ್ ಹಾಕು.
ಗ್ರೀನಾ?
ಇಲ್ಲ, ಹ್ಞೂ, ಕರೆಕ್ಟು. ತೋರ್ಸ್ಕೊಂಡು ಆಡ್ತೀಯಾ? ಆಡು ಆಡು.
ಆಡ.
ಆಯ್ತು ಆಯ್ತು, ಆಡು.
ಹ್ಮ್, ಹಾಕು.
ಆಡೋ, ನಾನು ಆಡ್ತೀನಿ.
ಪೂರ್ತಿ ಹಿಂಗೆ ತೋರ್ಸ್ಕೊಂಡು ಆಡ್ತೀಯಾ?
ಆಯ್ತಾ? ಇಲ್ವಾ? ಹ್ಮ್.
ಒಂಬತ್ತಾ?
ಓದು.
9 ಎಲ್ಲ.
ತಗ.
ನೀನು ಆಡಂಗಿಲ್ಲ?
ಹಾಂ, ಒಳ್ಳೆ ಸಖತ್ತ.
ಹ್ಮ್.
ಎರಡು.
ನಾನೇಯಾ?
ಆಡ್ರ ಆಡ್ರ, ಚೆನ್ನಾಗೈತಿ.
ತಗೋ.
ಇಲ್ಲ.
ಅದಕ್ಕೆ ಯಾಕೋ ಬಾಯ್ ಮಾಡಾಕ್ತೀಯಾ?
ಅಯ್ಯೋ, ಇವ್ರು ಮುಗ್ಸಲ್ಲ ಗೈಸಿ, ಮುಗಿಸ್ತಾರೆ.
ಒಂದು.
ನೀನೆ ನೀನೆ.
ಯಾರು? ನಾನೇನಾ?
ನಾನೇ ನಾನೇ.
ನಾನೇ.
ಇಲ್ಲ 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 ಇಲ್ಲ, ಅವಳು.
ಇಲ್ವಾ?
ಇಲ್ಲ.
ಗ್ರೀನ್.
ಅಂತ.
ಯಾವುದು?
5.
5.
ಇಲ್ಲ, ಅವಳ ಹತ್ರ.
ಇಲ್ಲ.
ಮಡಿಕ ಮಡಿಕ.
ಇಲ್ವಾ?
6.
ಆರ?
ಇಲ್ಲ ಬಿಡು ಇನ್ನು.
5.
5.
ಹ್ಮ್.
ಓನೋನಾ? ಓನೋ.
ಹ್ಞೂ, ನಂದು.
ಓ ಹೋದ್ಲ, ಗೆಲ್ತೀನಿ ಅಂತ ಖುಷಿಯಾಗಿದ್ಲು.
ಇಲ್ಲ.
ಕೆನ್ನೆಲ್ ಹೋಗು ಮನೆ ಕಡೆಗೆ ಹೋಗು.
ಇಲ್ವಾ? ನಾನೇ ವಿನ್.
ಏನ್ ಧೈರ್ಯ ಗೈಸ್ ಈ ತರ ತೋರ್ಸ್ಕೊಂಡು ಆಡಕ್ಕೆ ಸೋಲಕ್ಕೋಸ್ಕರ.
ಇಲ್ಲ ಗೈಸ್, ಇವ್ರು ಹಂಗಾಡೋ ಹಿಂಗಾಡೋ ಅಂತ ಹೇಳ್ಕೊಟ್ಟಿದ್ಕ ಅವ್ನು ಗೆದ್ದ ಇಲ್ಲ, ನಾನೇ ಗೆಲ್ತಿದ್ದೆ ಗೈಸ್. ತಗೊಂಡು ನಾನು ಈ ಇದೇ ಆಟದಲ್ಲಿ ಸೋತಿದ್ದೆ ಗೈಸ್.
ರೋಹಿತ್ ಒಂದ್ ಸ್ವಲ್ಪ ಒಂದ್ಸಲ ಒಂದ್ ಮೂರನೇ ಆಟದಿಂದ ಫಸ್ಟ್ ಫಸ್ಟ್ ಗೆಲ್ತಾವನಿ.
ನಾನು
ಅಲ್ಲಿ ಇಬ್ರು ಕಂಪ್ಯೂಟರ್ ನೋಡಕ್ ಬಿಟ್ಟಿದ್ದಾರೆ ಗೈಸ್ ನಮ್ಮನೆಯವರು, ಹಿಂಸೆ ಕೊಡ್ತಾರೆ ಅಂತ.
ಹಾ, ಇಲ್ಲಾಂದ್ರೆ ಹಿಂಸೆ ಕೊಡ್ತಾರೆ, ಇದ್ರ ಮೇಲೆ ಬಂದು ಬೀಳ್ತಾರೆ.
ಟೈಮ್ ಎಷ್ಟು?
12:30.
ಟೈಮು ಆಯಿತು 12:15. ಅಲ್ಲಿ ಮಿರರಲ್ಲಿ ನೋಡ್ಕೋತೀನಿ ಅಂತ ಬೀರು ಬಗ್ಗೆ ತೆಗ್ದಿದ್ದಾರೆ ಗೈಸ್ ನಮ್ಮನೆಯವರು.
ಮಿರರಲ್ಲಿ ನೋಡ್ಕೊಂಡ್ಬಿಟ್ಟು ಆಟಗಳು ಆಡ್ತಿಲ್ಲ ಗೈಸ್.
ಇಲ್ಲಿ ನನ್ನ ತಮ್ಮವ್ರು ಆಡ್ತಿದ್ದಾರೆ, ಎಲ್ಲರೂ ಕುತ್ಕೊಂಡು ಆಡ್ತಿದ್ರು. ಚೆನ್ನಾಗಿತ್ತು ಅಂತಾರೆ ಮಜ್ವಾಗೆ. ತುಂಬ ವರ್ಷಗಳೇ ಆಯ್ತು ಈ ಥರ ಕುತ್ಕೊಂಡು ನಾವು. ಅವಾಗ ಆಡಿದ್ದು ಅಂದರೆ ಕಳ್ಳ ಪೊಲೀಸು, ರಾಜಾರಾಣಿ, ಮಂತ್ರಿ, ಅದೇದೇದೋ ಇರುತ್ತಲ್ಲ ಆ ಥರ ಆಡವು, ಸಟ್ಟಾಟ.
ನಮ್ಮ ನವಿಗೆ ಆಡಕ್ ಬರ್ತಿರ್ಲಿಲ್ಲ ಗೈಸ್. ಅವತ್ತು ಹೇಳ್ಕೊಡ್ತಿದ್ದೀನಿ, ನಂಗೆ ಬೇಡ ಹೋಗು ನಾನು ಸೋಲ್ತೀನಿ ಅಂತ 2 ಸತಿ ಎದ್ದೋ ಇದ್ಲು. ಆಮೇಲೆ ನಾನೇ 2 ಸತಿ ಬಿಟ್ಕೊಟ್ಟೆ, ಹೋಗಿ ಗೆಲ್ಲಿ ಅಂತ. ಆಮೇಲೆ ಒಳಗೊಂದು ಸ್ವಲ್ಪ ಒಂದ್ಸಲ ಜೋಶ್ ಬಂದು ಆಟ ಆಡ್ತಿರೋದು ಇದು.
ಏನು ಬಿಟ್ಕೊಟ್ಟಿಲ್ಲ, ನಾನು ಗೆದ್ದಿದ್ದು.
ಸೋತ್ರೆ ಆಡಕ್ ಬರಲ್ಲ ಗೈಸ್. ಈ ಸಲ ಸೋತವಳ, ಇನ್ನೊಂದ್ 2 ಸತಿ ಸೋಲ್ತ್ರೆ ಎದ್ದೋಯ್ತಾಳೆ.
ಇಲ್ಲ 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 ಗೈಸ್, ನೆನ್ಲೋ ಸೋತಿಲ್ವ ನೆನ್ನೆಲ್ಲ ನಾನು ಮತ್ತೆ ಆಡಿದ್ದೀನಿ ತಾನೆ.
ಕಂಟಿನ್ಯೂ ಸೋತ್ರೆ
ಕಂಟಿನ್ಯೂಸ್ ಹೋದ್ರೇನೆ ಆಡೋಕೆ ಇಂಟ್ರೆಸ್ಟ್ ಆಗೋದು ಗೈಸ್, ಗೆಲ್ಬೇಕು ಅಂತ ಹಠ ಬರುತ್ತೆ.
ಹೌದಾ?
ಹ್ಞೂ, ಗೆಲ್ತಿದ್ರೆ ಅವತ್ತು ಎಷ್ಟೊಂದು ಸಲ ಗೆದ್ದೆ, ಬರಲ್ಲ ಕಣಪ್ಪ ಅಂತ ಅಂದೆ ನಾನು ಅವ್ರ ಜೊತೆ.
ಎಷ್ಟು ಬನ್ನಿ ಯಾಕ ನೀವು
ಅಲ್ಲಿ ಗೇಮ್ ಆಡ್ತಿಲ್ಲ ಅವರು, ಗೇಮ್ ಆಡಿರೋದು ಯಾರೋ ಆಡಿರೋದನ್ನೇ ಇವ್ರು ನೋಡ್ತವ್ರು ನನ್ನ ಮಕ್ಕಳು.
ಮಕ್ಕಳೇ ಅಷ್ಟು.
ಇವಾಗ ಆಗ್ತಾ ನೋಡಿ ಇವರು. ಎಷ್ಟೆಷ್ಟು ರೀ?
7 7.
ಏಳು ಏಳೆ ಸಾಕಣಪ್ಪ. ನನಗೆ ಏನೇನು ಬಂದೈತೆ ತೋರ್ ನೋಡಿ ಗೈಸ್, ಬ್ಯಾಡ್ದೋಗಿರೋವೇ ಬತ್ತವ ಅತ್ತಾಗಿ.
4
ಅಯ್ಯೋ ನೋಡಿ, ಒಂದಾರ ಪ್ಲೇಸ್ 4 ಬರ್ಬೇಕಲ್ವ ನನಗೆ.
ಎಲ್ಲ ತೋರ್ಸಿ.
ಹಾಂ ಗೈಸ್ ನೋಡಿ ನೋಡಿ, ಏನಂದರೆ ಮನ್ಸಲ್ಲಿ ಅನ್ಕೊಂಡಿದ್ದು ಬಂದ್ಬಿಟ್ರೆ ಎಷ್ಟು ಖುಷಿ ಆಗುತ್ತೆ ಹೇಳಿ.
6 7. ಎಷ್ಟಾಯ್ತು ಲೆಕ್ಕ ಮಾಡ್ರು?
ಕೆಳಗೆ ಹೋಯ್ತು ಒಂದು.
ಕೆಳಗೆ ಹೋಯ್ತು. ತಗಳ ತಗ ತಗ ಹಂಗೆ.
ನೋಡಿ, ಕಲರ್ ಚೇಂಜ್ ಮಾಡೋ ಅಂಥದ್ದು ಬಂದಿರ ಮನ್ಸಲ್ಲಿ ಅಂದ್ಕೊಂಡಿದ್ದು ಬಂತು.
ಎಷ್ಟಾಯ್ತು ಲೆಕ್ಕ ಮಾಡ್ರಪ್ಪ ಕಾರ್ಡು?
1 2 3
ನಾಲ್ಕು ಎಂಟು ಕಂಡವು.
8
4 5 6 7 8 8 ನನ್ನ ಹತ್ರ.
5 6 7 8. 9 9.
9 9 ಅಂತ ಗೈಸ್.
ನೀತು ಈ ಸಲ
ನೀತು ಈ ಸಲ.
ಎಲ್ಲೋ.
2.
ಎಲ್ಲೋ.
ಯಾವ ಕಲರ್? ಎಲ್ಲೋ. ಮತ್ತೆ ಆಡ್ಬಿಟ್ಟು ಸಿಗ್ತೀವಿ ಗೈಸ್. ಹಾಕಿ ಬೇಗ.
ಹಾಕು.
ಏಯ್ ಸರಿಯಾಗಿ ಹಾಕೋ.
ಎಲ್ಲೋ.
ಓಕೆ, ಸಿಗ್ತೀವಿ ಹಾಡಿ.
ನಾನು ಐದಾ?
ನಾನು.
ಬರೀ ಮೋಸ ಮಾಡೋದು ಗೈಸ್ ಇವಳು, ತುಂಬಾ ಮೋಸ ಮಾಡ್ತಾ ಇವಳು.
ಎಷ್ಟೊತ್ತು ನಾನು ಸುಮ್ಮನೆ ಇರೀ ಗೈಸ್. ಸೋತಿರೋ ಮುಖಗಳು ಹೆಂಗಿರುತ್ತೆ ಅಂದ್ರೆ ಇಲ್ಲಿ ಇಬ್ರು ಕೂತಿದಾರಲ್ಲ ಇವ್ರ ತರ ಇರುತ್ತೆ.
ಇನ್ನ ಸೋತಿಲ್ಲ ನಾವು,
ಸೋತಿ ಇರೋದಿದು.
ಇನ್ನು ಆಡಂಗಿಲ್ಲ.
ನೀನ್ ಆಡಂಗಿಲ್ಲ.
ಓನೋ.
ಊನೋ.
ಒಂದು ಓನು, ನಂದು ಓನು.
ಗ್ರೀನ್ ಬಾಬಾ.
ಸಾಕದಾಯ್ತು. ಎಷ್ಟು 2 ಸಲಿನ 3 ಸಲ ನಾನು ಸೋತಿರೋದು. 3 ಸಲ ಸೋತ್ಕೋತವನೆ ಗೈಸ್. ನಾನು ಒಂದ್ಸಲಿ ಸೋತ್ಕೋತಿದ್ದೀನಿ. ನನ್ನ ತಮ್ಮ ಈ ಕಡೆ ಮೂಲಲ್ಲಿ ಇರೋದಕ್ಕೆ ಸೋಲ್ತಾನೆ ಇಲ್ಲ. ನಿತು ಚೇಂಜ್ ಆಗಿ ಕೂತ್ಕೊಳ, ಚೇಂಜ್ ಆಗಿ ಕೂತ್ಕೋ.
ನಮ್ಮ ಗ್ರೀನ್ ಇತ್ತು ಅಂತ್ಕೊಂಡಿದ್ದೆ.
ಏ ಇವ್ನು ನೋಡಿ ಗೈಸ್, ದೇವರಾಜನ ಬೆನ್ನೋವು ಅಂತ ಬೆನ್ನೋವು ಭಾವನ ಹತ್ರಕ್ಕೆ ಹೋದ್ರೆ ಸರಿಯಾಗಿ ಹಾಕೊಡ್ ಕಳಿಸ್ತಾರಲ್ಲ ರೀ. ನೀವು ಆ ಕಡೆಗೆ ಹೋಗಿ, ನೀತು ಈ ಕಡೆ ಕಳಿಸಿ.
ಬೇಡ ಬಿಡು, ಏನು ಜಾಗದಿಂದ ಗೆಲ್ತಾರಾ?
ಎಲ್ಲಿದ್ರು ಸೋಲ ಸೋಲದೆ, ಗೆಲ್ಲದ್ ಗೆಲ್ಲದೆ.
ಹ್ಞೂ ಸೋಲ್ತಾರೆ. ಏನ್ ಗೊತ್ತಾ ನೀತು, ಏನ್ ಗೊತ್ತಾ, ಸರಿಯಾಗಿ ಹಾಕಲ್ಲ ಅವನ್ಗೆ.
ಹಾಂ
ಸರಿಯಾಗಿ ಹಾಕಿದ್ರೆ ಅವನು ಸೋಲ್ತಾನೆ. ನನ್ ಎಷ್ಟು ಎಲ್ಲ ಆಟದಲ್ಲೂ ಗೆದ್ದಿರೋದು ನನ್ನ ತಮ್ಮ ಒಬ್ನೇ ಗೈಸ್, ರೋಹಿತ್.
ಹ್ಞೂ ಫಸ್ಟ್ ಫಸ್ಟ್
ಈ ತಮ್ಮ ಎಲ್ಲ ಆಟದಲ್ಲೂ ಸೋಲು ಸೋಲು ಸೋಲು.
ಈ ಸಲ ಒಂದ್ಸತಿ ನಾನು ಸೋತಿಲ್ಲ, ನಾನು ಸೋತಿಲ್ಲ, ಸೆಕೆಂಡ್ ಮೂರ್ತು ಬಂದಿದ್ದೀನಿ.
ಇವರು 3 2 ಸೋತಿರೋದೆ ಅದೇನೆ ಅದು ಸೋಲೆಯ.
ಅದು ಸೋಲಲ್ಲ, ಅದು ಲಾಸ್ಟಿಗೆ ಸೋಲ್ತಾರ ಯಾರು ಸೋಲ್ತಾರ ಅವರೇ.
ಇವನು ಫಸ್ಟು, ನಾನು ಸೆಕೆಂಡು, ಇವರು 3, ಅವನು
ಮೂರು
ನಾವೇ
ನಾಲ್ಕಂತೆ ಫೋರ್ತ್.
ಪರವಾಗಿಲ್ಲ ಬಿಡಿ. ಗೇಮೆಲ್ಲ ಮುಗಿಸಿ ಸಾಂಬಾರು ಟೇಸ್ಟ್ ಮಾಡೋಕೆ ಬಂದಿದ್ದಾರೆ. ಹಾಕಿ ಒಂದು ಪೀಸ್ ನಲ್ಲಿ ಮೊಳೆ ಹಾಕಿ.
ನಳ್ಳಿ ಮುಳೆನ
ಹ್ಞೂ ಟೇಸ್ಟ್ ಮಾಡೋಣ. ರೆಡ್ ಕಲರಲ್ಲಿದೆ ನೋಡಿ. ಇವಾಗ ನನಗೆ ಬೆಂದಿರಂಗೆ ಕಾಣ್ತಾಯಿಲ್ಲ.
ಸುಟ್ಟು ಹೋದೈತೆ ಮುದು.
ಒಂದು ಮೆತ್ತಗಿರೋ ಪೀಸ್ ಹಾಕಳೆ, ಕುಡ್ದು ನೋಡು ಸಾಂಬಾರು.
ಬರ್ಸೆ ಅದಿದ್ದು ನಾನು ಕೊಟ್ಟಿದ್ದು, ನಾನು ಕೊಡಿ ಬರ್ಸು,
ಒಂಚೂರು ಉಪ್ಪು ಅನ್ಸುತ್ತೆ.
ಹೌದಾ?
ನಾನು ಕೊಡಿ ಬರ್ಸು.
ಖಾರ ಮುಂದೆಲ್ಲ ಇದೆ,
ಎಷ್ಟು ಗಂಟೆಗೆ ಹೋಯ್ತು ಗೊತ್ತಿಲ್ಲ, ಬ್ಯಾಂಕಿಂದ ಬರ್ಸೆ ಅಲ್ಲ.
ಸಾರು ಸಖತ್ತೈತೆ, ಸೂಪರ್ ಐತೆ ಸಾರು ಗೈಸ್.
ಹ್ಞೂ ಮಟನ್ ಸಾಂಬಾರು ಥರನೇ ಐತಿ.
ಮಟನ್ ಸಾರು ಅಲ್ಲೆಲ್ಲ ಇಲ್ಲ,
ಹಂಗೆ ತಾನೆ.
ಅಂದರೆ ಅವಲ್ಲಿ ಟೇಸ್ಟ್ ಗಮ್ ಅಂತಿರಲಿಲ್ಲ ಗೈಸ್, ಇವಾಗ ಗಮ್ ಅಂತೈತಿ.
ಸಾರು ಮಾತ್ರ ಮಸ್ತಾಗೈತೆ ಗೈಸ್.
ಹ್ಞೂ ಮುದ್ದೆ ಇದ್ದರೆ ಸಖತ್ತಾಗಿರೋದು, ಮುದ್ದೆನೇ ಮಾಡಿಲ್ಲ ಆದರೆ ಇವಳು.
ಏನ್ ಟ್ರೈನಿಗೆ ಹೋಯ್ತಿಲ್ಲ. ಬಸ್ ಹೋಯ್ತದೆ ಅನ್ಕೋತದೆ ನಮಗೆ ಗೊತ್ತಾ,
ಬೆಣ್ಣೆ ಹಾಕೊಂಡು ತಿನ್ಬಿಟ್ರಂತೂ ಸಖತ್ತಾಗುತ್ತೆ.
ಹ್ಞೂ
ನಮಗೆ ಗೊತ್ತಿಲ್ಲ.
ನೀನು ಮಾಡಿರೋದು ನೀನೇ ತಿಂದ್ಬಿಟ್ಟು ಟೇಸ್ಟ್ ಹೇಳೋದಲ್ಲ.
ಯಾಕೆ ನಾನು ಮಾಡಿದ್ರೆ ನಂಗೆ ಗೊತ್ತು, ಚೆನ್ನಾಗಿ ಮಾಡಿರ್ತೀನಿ.
ಹ್ಞೂ
ಅದು ಬೀದಿ
ಬೆಂದೈತಾ ಮಟನ್? ಅಥವಾ ಇನ್ನೂ ಬೇಯೋಕ? ಜಾಸ್ತಿ ಕುಗ್ಸಿಲ್ಲ ಗೈಸ್, ಎಳೆ ಮಟನ್ ಅಂತ ಹೇಳ್ಬಿಟ್ಟು ಕೊಟ್ಟರು ಅವರು.
6 ರೂಪಾಯಿ ಒಂದು ಕಟ್ ಬರೋದು, ಇದು 10 ರೂಪಾಯಿ ಒಂದು.
ಬರೀ 4 ವಿಷಲ್. ನಾವು ಚಿಕನ್ಗೆ 6-7 ವಿಷಲ್ ಹಾಕ್ಸ್ತೀವಿ, 4 ವಿಷಲ್. ಆದರೆ ಚೆನ್ನಾಗಿ ಹುರ್ಕೊಂಡಿದ್ದಾರೆ ಇದನ್ನು. ಈ ಥರ ತಿಂತಾರೆ ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತೆ ಗೈಸ್. ನನಗೆ ನೀರು ಬರ್ತೈತೆ, ಹಂಗೆ ತಿಂತಾವಳು ಇವಳು. ನಿನ್ನ ಮಗನ ಕೊಡಮ್ಮ.
ಹಂಗಾರೆ ನಾನು ತಗೊಂಡೋಗೋಣ.
ಸುಟ್ಟ ಮಗನೇ ತಡಿ.
ಏನ್ ಟ್ಯಾಬ್ಲೆಟ್ ಬರ್ತದಾ? ಟ್ಯಾಬ್ಲೆಟ್ ಬರ್ತದಾ? ಹಾ.
ನೋಡಿ ಗೈಸ್, ಅವ್ರ ಅಪ್ಪನ ಬುದ್ಧಿ ಬಂದಿದೆ, ಎಲ್ಲ ಗಿಡಗಳಿಗೂ ನೀರು ಹಾಕ್ತಾ ಇದ್ದಾನೆ. ನನಗೂ ತುಂಬ ಇಷ್ಟ ಗಿಡಗಳು, ನಮ್ಮ ದೇವಂಗೂ ಇಷ್ಟ ಆಗ್ತೈತೆ ಅದು. ಖುಷಿ ನೀರಲ್ಲಿ ಆಟ ಆಡೋಕ್ಕೆ ಬಂದೈತೆ ಇದು. ಏನು ಬಿಸಿಲು ಗಾಯ್ಸ್ ಯಪ್ಪ, ಇಷ್ಟು ದಿನ ಥಂಡಿ ವಾತಾವರಣ ಇದ್ದಿದ್ದು ಒಂದೇ ಸಲ ಬಿಸಿಲು ಬಂದರೆ ಹೆಂಗಿರುತ್ತೆ ಹೇಳಿ ಸೆಕೆ.
ಹಾಕ್ ಹಾಕ್ ಎಲ್ಲಕ್ಕೂ ತೀಟೆ ಮಾಡ್ತಾವಣ. ನೋಡಿ ಗೈಸ್, ಇವಾಗ ಸಂಜೆ ಆಗಿದೆ, ವ್ಲಾಗ್ ಎಂಡ್ ಮಾಡಿರಲಿಲ್ಲ. ಸೊ ಇವತ್ತೆಲ್ಲ ಇಷ್ಟ ಆಯಿತು ಕೆಲಸ ಬೆಳಗ್ಗೆಯಿಂದ. ಇವಾಗ ಎಂಡ್ ಮಾಡಿಬಿಟ್ಟು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಅವರು ತಮ್ಮಂಗೆ ರಾಖಿಯನ್ನು ಕಟ್ತಾರಂತೆ ನಮ್ಮ ನವಿಯವರು. ಕಟ್ಲಿ ಬನ್ನಿ, ಬೆಳಕಿಗೆ ಕಾಣಿಸ್ತಾನೆ ಇಲ್ಲ, ಬ್ಯಾಕ್ಗ್ರೌಂಡಲ್ಲಿ ತೋರಿಸಿ. ನೋಡಿ ಗೈಸ್, ರಾಖಿ ಮತ್ತು ಸ್ವೀಟ್ ಎಲ್ಲ ಇಟ್ಕೊಂಡಿದ್ದಾರೆ, ಕಟ್ಬಿಟ್ಟು ಅದನ್ನು ಒಂದು ಶಾರ್ಟ್ ವೀಡಿಯೋ ಮಾಡಿ ಹಾಕಿರ್ತಾರೆ ನೋಡಿ. ಓಕೆ ಗೈಸ್, ಇವತ್ತಿನ ವೀಡಿಯೋಲಿ ಎಂಡ್ ಮಾಡಿ ಮತ್ತೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀವಿ.
ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಗೈಸ್. Bye ಬಾಯ್.
ಬಾಯ್ ಬಾಯ್.